ಇದು ಶಂಕರ ಕಣ್ಣಿನ ಹಾಸ್ಪಿಟಲ್. ಮತ್ತು ಹಾಸ್ಪಿಟಲ್ನ ಎದುರುಗಡೆ ರಾಮೇಶ್ವರ ಸ್ವಾಮಿ ದೇವಸ್ಥಾನ, ಅಂದರೆ ಶಿವನ ದೇವಸ್ಥಾನ ಇದೆ. ಮತ್ತು ಇಲ್ಲಿ ಜಾಗರಣೆ ದಿವಸ ಭಾಳ ಚೆನ್ನಾಗಿ ಪೂಜೆ ಮತ್ತು ಕಾರ್ಯಕ್ರಮಗಳೆಲ್ಲ ಜಾಗರಣೆ ದಿನ ಜೋರಾಗಿ ನಡೆಯುತ್ತೆ. ಶಿವಮೊಗ್ಗದಲ್ಲಿ ಭಾಳ ಫೇಮಸ್ ಆಗಿರೋ ಹಾಸ್ಪಿಟಲ್ಗಳು ಅಂದರೆ ಸರ್ಜಿ ಹಾಸ್ಪಿಟಲ್ಗಳು. ಅದರ ಇನ್ನೊಂದು ಭಾಗ ಇದು ಸರ್ಜಿ convention hall. ಇಲ್ಲಿ ಮದುವೆ ಚೌಲ್ಟ್ರಿ, ದೊಡ್ಡ ದೊಡ್ಡ ಮದುವೆಗಳ ಸಮಾರಂಭಗಳೆಲ್ಲ ಇಲ್ಲಿ ನಡೀತಾ ಇರುತ್ತವೆ. ಈ ಸರ್ಜಿ convention hall ಇರೋದು ಬಂದು ಸವಳಂಗ ಹೋಗೋ ರಸ್ತೆಯಲ್ಲಿ ಶಿವಮೊಗ್ಗದಿಂದ 4 ಕಿಲೋಮೀಟರ್ ಆಗುತ್ತೆ. ಇದು ಜಾಗ ಬಂದು ಶನೇಶ್ವರ ಸ್ವಾಮಿ ದೇವಸ್ಥಾನ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನ. ಇದಿರೋದು ಹಾರ್ನಹಳ್ಳಿ ಹತ್ರ. ಇದು ಶಿವಮೊಗ್ಗ ಬಸ್ ಸ್ಟ್ಯಾಂಡಿಂದ 25 ಕಿಲೋಮೀಟ್ರ್ ಆಗುತ್ತೆ. ಇದು ಭಾಳ ಸುಂದರವಾಗಿರೋ ದೇವಸ್ಥಾನ. ಇಲ್ಲಿ ಶನಿವಾರ ಬಂದರೆ ಒಳ್ಳೆ ಪೂಜಾ ಕಾರ್ಯಕ್ರಮಗಳು ಮತ್ತು ಹೇಳಿಕೆ ಕಾರ್ಯಕ್ರಮಗಳೆಲ್ಲ ಇರುತ್ತೆ. ಅಂದ್ಕೊಂಡಿದ್ದ ಕಾರ್ಯ ಸಿದ್ಧಿ ಆಗಬೇಕು ಅಂದರೆ ಶನಿವಾರದ ಹೊತ್ತು ಬಂದು ಪೂಜೆ ಮಾಡಿಸಿದ್ರೆ ಎಲ್ಲ ಈಡೇರುತ್ತೆ ಅಂತ ನಂಬಿಕೆ ಇದೆ. ಈ ದೇವಸ್ಥಾನಕ್ಕೆ ಬರ್ತಾ ಸುತ್ತಮುತ್ತ ಜೋಳನ ಹಾಕಿದ್ದಾರೆ. ಜೋಳದ ತೆನೆಗಳು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಎಲ್ಲ ಕಡೆನೂ ಸುತ್ತಮುತ್ತ ಹಸಿರು ಫಲವತ್ತತೆಯಿಂದ ತುಂಬಿದೆ.
ಇದು ಹಾರ್ನಹಳ್ಳಿ ವಿಲೇಜು. ಇದು ಶಿವಮೊಗ್ಗ ರೋಡು. ಇಲ್ಲಿಂದ ಮುಂದೆ ಹೋದರೆ ಕುಂಚನಹಳ್ಳಿ ಕಡೆ ಹೋಗುತ್ತೆ, ಶಿಕಾರಿಪುರ ರೋಡಿಗೆ ಜಾಯಿಂಟ್ ಆಗುತ್ತೆ. ಈ ಕಡೆ ಬಂದರೆ ಸಾಗರ ರೋಡಿಗೆ ಜಾಯಿಂಟ್ ಆಗುತ್ತೆ, ಕುಂಸಿ ಕಡೆ ಹೋಗುತ್ತೆ ರೈಟ್ ಸೈಡಲ್ಲಿ. ಹಾರ್ನಹಳ್ಳಿಯಿಂದ ಶಿವಮೊಗ್ಗ ಹೋಗ್ತಾ ಇರಬೇಕಾದ್ರೆ ಇದೊಂದು ಸಣ್ಣದಾದ ಒಂದು ಕೆರೆ ಕಾಣಿಸುತ್ತೆ ನೋಡಿ. ಈ ಕೆರೆ ಎಷ್ಟು ಬ್ಯೂಟಿಫುಲ್ಲಾಗಿ ಎಷ್ಟು ಚೆನ್ನಾಗಿದೆ. ಸೈಟ್ಗಳು ಬೇಕಾದರೆ ಲೇಔಟಲ್ಲಿ ವಿಸಿಟ್ ಮಾಡಿ. ಹಾಗೆ MARS MARUTI ಕನ್ನಡದ ಯೂಟ್ಯೂಬ್ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ರೆಡ್ ಕಲರ್ ಬಟನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ.